Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ 72. ನೀವು ಹೇಳಿದ ಹಾಗೆ ಲೈಫನ್ನು ಎಂಜಾಯ್ ಮಾಡಲು ನನಗೆ ಈ ಜೀವನದಲ್ಲಿ ಯಾವ ಆಸಕ್ತಿಯೂ ಇಲ್ಲಕ್ಕ. ನಾನು ಅನಾಥೆ. ವರ್ಷಗಳ ಹಿಂದೆ ಕಾರು ಆಕ್ಸಿಡೆಂಟಲ್ಲಿ ಅಪ್ಪ, ಅಮ್ಮ, ತಂಗಿ ಎಲ್ಲ ನನ್ನನ್ನು ಅನಾಥಳನ್ನಾಗಿ ಮಾಡಿ ಹೋದರು. PG owner ಜೊತೆ ನಿಮ್ಮಲ್ಲಿ ನನ್ನ ಬಗ್ಗೆ ಸುಳ್ಳು ಹೇಳಲು ಕಾರಣ ಒಂದು ನನ್ನ ವಯಸ್ಸು ಹಾಗೂ ನಾನು ಅನಾಥೆ ಎನ್ನುವುದೇ ಕಾರಣ. ನಾನಿದ್ದ ಸ್ಥಿತಿಗೆ ಸುಳ್ಳು ಹೇಳಲೇಬೇಕಾದ ಅನಿವಾರ್ಯತೆ ಇತ್ತು. ಅದಕ್ಕೆ ಸುಳ್ಳು ಹೇಳಿ ಇಲ್ಲಿದ್ದೇನೆ ಎಂದವಳಿಗೆ ದುಃಖ ತಡೆಯಲಾಗದೆ ಬಿಕ್ಕಿ ಬಿಕ್ಕಿ ಅತ್ತಳು. ಶ್ರೀನಿಧಿ ಮಾತುಗಳನ್ನು ಕೇಳಿ ತೇವವಾದ ತನ್ನ ಕಣ್ಣಂಚನ್ನು ಒರೆಸಿಕೊಂಡ ರಾಗಿಣಿ ಅವಳನ್ನು ಸಮಾಧಾನಿಸಿ, ಯಾಕೆ ಯಾರೂ ಇಲ್ಲವೆಂದು ಅಳುತ್ತೀಯಾ? ವರ್ಷದಿಂದ ನಾವಿಬ್ಬರೂ ಜೊತೆಗಿದ್ದೇವೆ. ಇಂದಿನಿಂದ ನನ್ನನ್ನು ನಿನ್ನ ಅಕ್ಕನೆಂದು ತಿಳಿ. ಮುಂದೆ ನಿನ್ನ ಜೊತೆ ನಾನಿರುತ್ತೇನೆ ಅನ್ನುತ್ತಾ ತಕ್ಷಣ ಅವಳಿಂದ ದೂರ ಸರಿದು ಕಿಟಕಿಯ ಬಳಿ ನಿಂತು, ಬೇಡಕ್ಕ, ಈ ಒಂದು ವರ್ಷದಲ್ಲಿ ನಾವು ಹೇಗಿದ್ದೇವೋ ಹಾಗೆಯೇ ಇದ್ದು ಬಿಡೋಣ. ಯಾಕೆಂದರೆ ನನ್ನ ಜೀವನದಲ್ಲಿ ನಿಮ್ಮ ಹಾಗೆ ನಾನು ನಿನ್ನ ಜೊತೆಗಿರುತ್ತೇನೆ ಎಂದು ಬಂದವರನ್ನೆಲ್ಲ ಆ ದೇವರು ಕ್ಷಣದಲ್ಲೇ ನನ್ನಿಂದ ದೂರ ಮಾಡಿದ್ದಾನೆ ಎಂದವಳ ಧ್ವನಿ ಅರುಣ ಹಾಗೂ ಪ್ರಗತಿಯನ್ನು ನೆನಪಿಸಿಕೊಂಡು ಗದ್ಗದಿತವಾಗಿತ್ತು. ಇನ್ನೇನು ಪುನಃ ಅಳು ಶುರು ಮಾಡುತ್ತಾಳೆ ಎನ್ನುವಾಗ ಅವಳ ಬಳಿ ನಡೆದ ರಾಗಿಣಿ, ನಿನ್ನ ಬಗ್ಗೆ ಕೇಳುತ್ತಾ ಸ್ವೀಟ್ಸ್ ಯಾಕೆ ಕೊಡುತ್ತಿದ್ದೇನೆ ಎನ್ನುವುದೇ ಹೇಳಿಲ್ಲ ನೋಡು. ಇವತ್ತು ನನ್ನ ಬರ್ತ್ಡೇ ಅಲ್ಲ. ಹೋದ ವಾರ ಒಂದು ಮದುವೆ ಪ್ರಪೋಸಲ್ ಬಂದಿತ್ತು. ಹುಡುಗ ಮೈಸೂರಲ್ಲಿ ಬ್ಯಾಂಕ್ ಮ್ಯಾನೇಜರ್. ಎಲ್ಲ ಮಾತುಕತೆ ಮುಗಿದು ನನಗೆ ಹುಡುಗ ಇಷ್ಟ ಆಗುವುದರ ಜೊತೆ ಅವನಿಗೂ ನಾನು ಇಷ್ಟವಾದೆ. ಇವತ್ತು ನಮ್ಮಿಬ್ಬರ ಮನೆಯವರು ಸೇರಿ 2 ತಿಂಗಳ ಬಳಿಕ ಮದುವೆ ಡೇಟ್ ಫಿಕ್ಸ್ ಮಾಡಿದ್ದಾರೆ. ಆ ಖುಷಿಯಲ್ಲಿ ಸ್ವೀಟ್ ಕೊಟ್ಟದ್ದು ಅಂದಾಗ ತನ್ನ ಅಳು ನಿಲ್ಲಿಸಿ ಕಣ್ಣೀರನ್ನು ಒರೆಸಿಕೊಂಡು ಕಂಗ್ರಾಟ್ಸ್ ಅಕ್ಕ ಎಂದವಳನ್ನು ಬರಸೆಳೆದು ತಬ್ಬಿದ ರಾಗಿಣಿ, ಬಿ ಸ್ಟ್ರಾಂಗ್ ನಿಧಿ. ಇದನ್ನು ನಾನು ನಿನಗೆ ಹೇಳುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ಯಾರೂ ಇಲ್ಲದೆ ಇಷ್ಟು ವರ್ಷ ಒಬ್ಬಳೇ ಲೈಫ್ ಲೀಡ್ ಮಾಡಿದ ನೀನು ನಿಜಕ್ಕೂ great. Proud of you my little princess ಅನ್ನುತ್ತಾ ಅವಳ ಹಣೆಗೆ ಮುತ್ತಿಟ್ಟಳು. ಇಬ್ಬರೂ ಮತ್ತೊಮ್ಮೆ ಭಾವುಕರಾದರು. ರಾಗಿಣಿ ತಕ್ಷಣ, ಅಯ್ಯೋ ಊಟದ ಟೈಮ್ ಆಗಿದೆ ನೋಡು, ಬಾ ಹೋಗೋಣ ಎಂದು ಮುಖವನ್ನೊಮ್ಮೆ ಕೈಯಲ್ಲಿ ಒರೆಸಿ ಅಲ್ಲಿಂದ ಹೊರ ನಡೆದರೆ ಬಾತ್ರೂಮ್ ಹೊಕ್ಕು ಮುಖ ತೊಳೆದುಕೊಂಡು ಬಂದ ಶ್ರೀನಿಧಿ ಅವಳನ್ನು ಹಿಂಬಾಲಿಸಿದಳು. 4 ದಿನಗಳ ಮಟ್ಟಿಗೆ ಕಾನ್ಫರೆನ್ಸ್ ಎಂದು ಡಾಕ್ಟರ್ ಹೊರ ರಾಜ್ಯಕ್ಕೆ ಹೋಗಿದ್ದ ಕಾರಣ ಕ್ಲಿನಿಕ್ ಬಂದಾಗಿತ್ತು. ಹಾಗಾಗಿ ಕಾಲೇಜಿನಿಂದ ಬೇಗನೆ ವಾಪಸ್ಸಾದ ಶ್ರೀನಿಧಿ ಸ್ವಲ್ಪ ರೆಸ್ಟ್ ಮಾಡಿ ಸಂಜೆಯ ಟೀ ಕುಡಿದು ತನ್ನ ಕೋಣೆಗೆ ಬಂದು ಕಬೋರ್ಡ್ ಕ್ಲೀನ್ ಮಾಡಬೇಕೆಂದು ಕೋಣೆಯ ಬಾಗಿಲು ಲಾಕ್ ಮಾಡಿದಳು. ಕಬೋರ್ಡಲ್ಲಿದ್ದ ತನ್ನೆಲ್ಲ ಪುಸ್ತಕ ಬಟ್ಟೆಗಳನ್ನು ಮಂಚದ ಮೇಲೆ ಹರಡಿ ಎಲ್ಲವನ್ನೂ ಅಚ್ಚುಕಟ್ಟಾಗಿ ಜೋಡಿಸುತ್ತಿದ್ದವಳ ಕೈಗೆ ಅವಳ ಸರ್ಟಿಫಿಕೇಟ್ಸ್ ಇರುವ ಫೈಲ್ ಸಿಕ್ಕಿತು.
ಫೈಲ್ ಒಳಗಿನಿಂದ ಎಲ್ಲ ಸರ್ಟಿಫಿಕೇಟ್ ತೆಗೆದು ನೋಡಬೇಕು ಎನ್ನುವಾಗ ಕಾಲಿನ ಮೇಲೆ ಕವುಚಿ ಬಿದ್ದ ಫೋಟೋವನ್ನು ನೋಡಿ ಇದ್ಯಾವ ಫೋಟೋ ಎಂದು ಯೋಚಿಸುತ್ತಲೇ ಫೋಟೋ ಹೆಕ್ಕಿ ಅದನ್ನು ತಿರುಗಿಸಿ ನೋಡಿದವಳ ಕಣ್ಣುಗಳು ಕ್ಷಣದಲ್ಲಿ ಕಣ್ಣೀರಿನಿಂದ ತುಂಬಿಕೊಂಡರೆ ಫೋಟೋ ಹಿಡಿದುಕೊಂಡು ಅಲ್ಲೇ ಮಂಚದ ಮೇಲೆ ಕುಸಿದು ಕುಳಿತಳು. ಸಾಮ್ರಾಟ್ ಮತ್ತು ಶ್ರೀನಿಧಿ ಇಬ್ಬರು ಗೆಳೆಯರಾದ ಮೇಲೆ ದೇವಸ್ಥಾನಕ್ಕೆ ಹೋದ ದಿನ ಅವರಿಬ್ಬರ ಗೆಳೆತನದ ನೆನಪಿಗೆ ಸಾಮ್ರಾಟ್ ಮೊಬೈಲಲ್ಲಿ ತೆಗೆದ ಫೋಟೋ ಅದು. ಆ ಫೋಟೋ ನೋಡಿ ಸಾಮ್ರಾಟ್ ಬಳಿ ಕಾಡಿ ಬೇಡಿ ಅದರ ಒಂದು ಫೋಟೋ ಕಾಪಿಯನ್ನು ತೆಗೆದುಕೊಂಡಿದ್ದಳು. ನಂತರ ಇಬ್ಬರ ನಡುವೆ ಪ್ರೀತಿಯಾದ ಮೇಲೆ ಸಾಮ್ರಾಟ್ ಮೊಬೈಲ್ ಸೇರಿದ್ದ ಅವರಿಬ್ಬರ ಫೋಟೋಗಳಿಗೆ ಲೆಕ್ಕವೇ ಇರಲಿಲ್ಲ. ಒಮ್ಮೆಲೆ ಸ್ಮೃತಿಪಟಲದಲ್ಲಿ ಅವನೊಂದಿಗಿನ ಪ್ರೀತಿಯ ಕ್ಷಣಗಳು ಹಾದು ಹೋದಾಗ ಯಾಕೋ ಬಂದೆ ನನ್ನ ಜೀವನದಲ್ಲಿ, ನಿನ್ನಷ್ಟು ಅದೆಷ್ಟು ಪ್ರೀತಿಸಿದ್ದೆ, ಹೆತ್ತ ಅಪ್ಪ ಅಮ್ಮನ ಸ್ಥಾನವನ್ನು ನಿನಗೆ ನೀಡಿದವಳಿಗೆ ಜೀವಮಾನವಿಡೀ ಕೊರಗುವ ಶಿಕ್ಷೆ ಕೊಟ್ಟೆಯಲ್ಲ. ಕೇವಲ ನಿನ್ನ ಗೆಳೆಯರೆದುರು ನಿನಗೆ ಬಾರಿಸಿದ್ದಕ್ಕೆ ನನ್ನನ್ನು ಪ್ರೀತಿಸುವಂತೆ ನಟಿಸಿ ಮೋಸ ಮಾಡಿ ಆಗಷ್ಟೇ ಜೀವನದ ಬಗ್ಗೆ ಕನಸು ಕಾಣುತ್ತಾ ತನ್ನೆಲ್ಲ ನೋವನ್ನು ಮರೆತು ಬದುಕಲು ಶುರು ಮಾಡಿದವಳಿಗೆ ಮರೆಯಲಾಗದ ಹೊಡೆತ ನೀಡಿದೆ. ಮಿಸ್ಟರ್ ಸಾಮ್ರಾಟ್, ಈಗಲೂ ನೀನು ತೋರಿಸಿದ ಕಾಳಜಿ ಪ್ರೀತಿಯೆಲ್ಲ ನಾಟಕ ಎನ್ನಲು ನನ್ನ ಈ ಹುಚ್ಚು ಮನಸ್ಸು ಒಪ್ಪುತ್ತಿಲ್ಲ ಕಣೋ. ನನಗೆ ಮೋಸ ಮಾಡಲೇಬೇಕೆಂದಿದ್ದರೆ ನನ್ನೆಲ್ಲ ನೋವಿಗೆ ಹೆಗಲಾಗಿ ನನ್ನ ಕಣ್ಣೀರು ಒರೆಸಿ ನನ್ನ ಕನಸಿಗೆ ಉಸಿರನ್ನು ತುಂಬಿ ಅಷ್ಟೊಂದು ಪ್ರೀತಿ ತೋರಿಸಿದ್ದು ಯಾಕೆ? ಅನಾಥೆ ಹುಡುಗಿ, ಅವಳಿಗೆ ಏನಾದರೂ ಮಾಡಿದರೆ ಹೇಳುವವರು ಕೇಳುವವರು ಯಾರೂ ಇಲ್ಲವೆನ್ನುವ ಧೈರ್ಯದಲ್ಲೇ ನೀನು ನನ್ನ ಜೊತೆ ಪ್ರೀತಿಯ ನಾಟಕವಾಡಿ ಪ್ರೀತಿಯ ಜೊತೆ ಮನುಷ್ಯರ ಮೇಲಿನ ನಂಬಿಕೆಯನ್ನು ಕಳೆದುಕೊಳ್ಳುವಂತೆ ಮಾಡಿದೆ. ಸಾಯುವ ಮುನ್ನ ಒಮ್ಮೆಯಾದರೂ ನಾವು ಭೇಟಿಯಾದರೆ ನಿನ್ನ ಬಳಿ ಉತ್ತರವಿಲ್ಲದ ಈ ಎಲ್ಲ ಪ್ರಶ್ನೆಗಳನ್ನು ಕೇಳಬೇಕೆಂದಿದ್ದೇನೆ ಅನ್ನುತ್ತಾ ಮಂಡಿಯಲ್ಲೇ ಮುಖ ಹುದುಗಿಸಿ ಅಳುತ್ತಾ ಕುಳಿತವಳಿಗೆ ಸಮಯದ ಪರಿವೇ ಇರಲಿಲ್ಲ. ಗಂಟೆಯ ಬಳಿಕ ಕೈಯಲ್ಲಿರುವ ಫೋಟೋ ನೋಡಿ ಕಣ್ಣೀರು ಒರೆಸಿಕೊಂಡು ಇನ್ನೇನು ಆ ಫೋಟೋವನ್ನು ಹರಿಯಬೇಕೆಂದು ಹೊರಟವಳ ಮನಸ್ಸು ಅದಕ್ಕೆ ಒಪ್ಪದೆ ಅದನ್ನು ಪಕ್ಕದಲ್ಲೇ ಇದ್ದ ಪುಸ್ತಕದ ಒಳಗಡೆ ಇಡಬೇಕೆಂದು ಹೊರಟವಳು ತನ್ನ ಓದಿಗೆ ಸಂಬಂಧಿಸಿದ ಪುಸ್ತಕವನ್ನು ಕೈಯಲ್ಲಿ ಹಿಡಿದು ಬಿಸಿನೆಸ್ ಸ್ಟಡೀಸ್, ಇದು ಅಕ್ಕನ ಬುಕ್ ತಾನೇ? ನನ್ನ ಕಬೋರ್ಡಲ್ಲಿ ಹೇಗೆ ಬಂತು ಎಂದು ಯೋಚಿಸುತ್ತಿದ್ದವಳಿಗೆ ಬಾಗಿಲ ಬಳಿ ರಾಗಿಣಿ ಧ್ವನಿ ಕೇಳಿದಾಗ ತಕ್ಷಣ ಫೋಟೋವನ್ನು ಆ ಪುಸ್ತಕದ ನಡುವೆ ಇಟ್ಟು ಮಂಚದ ಮೇಲೆ ಒಂದೊಮ್ಮೆ ಬೇಡವೆಂದರೂ ರಾಗಿಣಿ ಅವಳಿಗಾಗಿ ತಂದುಕೊಟ್ಟ ಹ್ಯಾಂಡ್ ಬ್ಯಾಗ್ ಒಳಗಡೆ ಆ ಬುಕ್ ತುರುಕಿ ಬಾಗಿಲನ್ನು ತೆರೆದಳು. ಒಳಗಡೆ ಬಂದ ರಾಗಿಣಿ ಅವಳ ಮಂಚದ ಮೇಲೆ ಹರಡಿರುವ ಪುಸ್ತಕ ಬಟ್ಟೆಗಳನ್ನು ನೋಡಿ, ಏನ್ ಮೇಡಮ್ ಫುಲ್ ಕ್ಲೀನಿಂಗ್ ಆಗ್ತಾ ಇದೆ, ಪರವಾಗಿಲ್ಲ, ಬೇಗ ಬೇಗ ಎಲ್ಲ ಜೋಡಿಸು, ನಂತರ ನಿನ್ನಲ್ಲಿ ಮುಖ್ಯವಾದ ವಿಷಯ ಮಾತನಾಡಬೇಕು ಎಂದು ಸ್ಥಾನಕ್ಕೆ ನಡೆದಳು. ಶ್ರೀನಿಧಿ ತನ್ನೆಲ್ಲ ಬಟ್ಟೆ ಹಾಗೂ ಉಳಿದ ಪುಸ್ತಕಗಳನ್ನು ಜೋಡಿಸಿಯಾದ ಮೇಲೆ ಊಟ ಮುಗಿಸಿ ಬಂದು ಪುಸ್ತಕ ಹಿಡಿದು ಕೂತರೆ ರಾಗಿಣಿ ತನ್ನವರ ಜೊತೆ ಫೋನಲ್ಲಿ ಮಾತು ಮುಗಿಸಿ ಅವಳ ಪಕ್ಕ ಬಂದು ಕುಳಿತು, ಈಗ ಓದಿದ್ದು ಸಾಕು, ನಾಳೆ ಕಾಲೇಜಿಗೆ ರಜೆ ಮಾಡು, ಯಾಕೆಂದರೆ ಇನ್ನೆರಡು ದಿನದಲ್ಲಿ ನಾನು ಪರ್ಮನೆಂಟ್ ಆಗಿ ಬೆಂಗಳೂರು ಹಾಗೂ ಈ ಪಿಜಿಗೆ ಗುಡ್ ಬೈ ಹೇಳಿ ಊರಿಗೆ ಹೋಗುತ್ತಿದ್ದೇನೆ. ವಿಷಯ ನಿನಗೂ ಗೊತ್ತು. 3 ವಾರಗಳ ಬಳಿಕ ನನ್ನ ಮದುವೆ. ನಾಡಿದ್ದು ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆಯೆಲ್ಲ ಮದುವೆಯ ಬಟ್ಟೆ ತೆಗೆಯಲು ಬೆಂಗಳೂರಿಗೆ ಬರುತ್ತಿದ್ದಾರೆ. ಒಂದು ದಿನ ಇಲ್ಲೇ ಇರುವ ರಿಲೇಟಿವ್ ಮನೆಯಲ್ಲಿದ್ದು ಮರುದಿನ ಅವರ ಜೊತೆ ನಾನು ಕೂಡ ಊರಿಗೆ ಹೋಗುತ್ತೇನೆ. ಸೊ ನಿಧಿ ಮೇಡಮ್, ನಿಮ್ಮ ನಾಳೆಯ ಒಂದು ದಿನ ಈ ಅಕ್ಕನಿಗಾಗಿ ಮೀಸಲಿಡಬಹುದಾ ಎಂದು ನಗುತ್ತಾ ಕೇಳಿದರೆ ಶ್ರೀನಿಧಿ ಕಣ್ಣಲ್ಲಿನ ತೆಳುವಾದ ನೀರಿನ ಪೊರೆಯನ್ನು ಗಮನಿಸಿ ಅವಳನ್ನು ಬಳಸಿ ಮಿಸ್ you ನಿಧಿ ಎಂದರೆ, I am sorry ಅಕ್ಕ, ಯಾರನ್ನೂ ಹಚ್ಚಿಕೊಳ್ಳಬಾರದು ಎಂದು ಗುರುತು ಪರಿಚಯ ಇಲ್ಲದ ಈ ಊರಿಗೆ ಬಂದು ಇಲ್ಲಿಯ ಪಿಜಿ ಸೇರಿದೆ. ರೂಮ್ಮೇಟ್ ಆಗಿ ನೀವು ಸಿಕ್ಕಿದಿರಿ. ನಿಮ್ಮಿಂದ ಆದಷ್ಟು ಅಂತರವನ್ನು ಕಾಪಾಡಿದರೂ ನೀವು ನನಗೆ ಪ್ರತಿಯೊಂದು ವಿಷಯದಲ್ಲೂ ಮಾಡುತ್ತಿದ್ದ ಸಹಾಯ, ನೀಡುತ್ತಿದ್ದ ಮಾರ್ಗದರ್ಶನದಿಂದ ಅದು ಹೇಗೆ ಆಪ್ತರಾಗಿ ಅಕ್ಕ ಆಗಿಬಿಟ್ಟಿರೋ ಗೊತ್ತಿಲ್ಲ. ನಿಮ್ಮಲ್ಲಿ ಮನಸ್ಸು ಬಿಚ್ಚಿ ನನ್ನ ಜೀವನದ ಬಗ್ಗೆಯೆಲ್ಲ ಹಂಚಿಕೊಳ್ಳಲಿಲ್ಲ. ನಿಮ್ಮ ಬಗ್ಗೆಯೂ ಕೇಳಿ ತಿಳಿದುಕೊಳ್ಳಲಿಲ್ಲ. ಆದರೆ ನೀವು ಕೂಡ ನನ್ನ ಜೀವನದಲ್ಲಿ ಇನ್ನೊಂದು ದಿನ ಮಾತ್ರ ಇರುವುದೆಂದು ಕೇಳಿ ತುಂಬ ಬೇಸರವಾಗುತ್ತಿದೆ ಎಂದವಳ ಕೈ ಹಿಡಿದು, ಇನ್ನೊಂದು ದಿನ ಮಾತ್ರ ನಾವಿಬ್ಬರು ಜೊತೆಯಾಗಿ ಇರುತ್ತೇವೆಂದು ಅದ್ಯಾಕೆ ಯೋಚಿಸುತ್ತೀಯಾ? ನೀನು ಮನಸ್ಸು ಮಾಡಿದರೆ ಸಾಯುವವರೆಗೂ ಈ ಅಕ್ಕ ತಂಗಿಯ ಕೈ ಬಿಡೋಲ್ಲ. ಆದರೆ ನೀನು ಅಪ್ಪ ಅಮ್ಮನನ್ನು ಕಳೆದುಕೊಂಡ ಬಳಿಕ ಈ ಜೀವನಕ್ಕೆ ಕೆಲವೊಂದು ಷರತ್ತುಗಳನ್ನು ಹಾಕಿ ಕುಳಿತಿದ್ದೀಯ. ಪ್ಲೀಸ್ ಒಮ್ಮೆ ಆ ಷರತ್ತುಗಳ ಜೊತೆ ನಿನ್ನ ತಲೆಯಲ್ಲಿರುವ ನೆಗೆಟಿವ್ ಆಲೋಚನೆಗಳನ್ನು ತೆಗೆದು ಹಾಕಿ ಪಾಸಿಟಿವ್ ಆಗಿ ಯೋಚಿಸು. ಜೀವನ ತುಂಬ ಸುಂದರವಾಗಿದೆ ನಿಧಿ. ನಮ್ಮ ಜೀವನಕ್ಕೆ ಕಾರಣ ಇಲ್ಲದೆ ಯಾರೂ ಬರುವುದಿಲ್ಲ. ಬಂದವರನ್ನು ನಗುನಗುತ್ತಾ ಸ್ವಾಗತಿಸಿ ಬೀಳ್ಕೊಡು. ಅದು ಬಿಟ್ಟು ಒಬ್ಬಂಟಿಯಾಗಿ ನಿನ್ನ ನೋವುಗಳ ಜೊತೆ ಎಷ್ಟು ದಿನವೆಂದು ಬದುಕುತ್ತೀಯಾ? ಯಾರೂ ಇಲ್ಲಿ ಶಾಶ್ವತ ಅಲ್ಲ ನಿಧಿ. ಇಂದಲ್ಲ ನಾಳೆ ನಾವು ಕೂಡ ಸಾಯುವವರೇ. ಹಾಗಿರುವಾಗ 4 ದಿನದ ಜೀವನವನ್ನು ಖುಷಿಯಲ್ಲಿ ನಗುನಗುತ್ತಾ ಕಳೆಯಬಹುದಲ್ಲ. ಇನ್ನೇನು 1.5 ವರ್ಷದಲ್ಲಿ ಕಾಲೇಜು ಮುಗಿದು ಕೆಲಸಕ್ಕೆ ಸೇರಿಕೊಳ್ಳುತ್ತೀಯಾ. ನಂತರ ನಿನಗೂ ಒಬ್ಬ ಸಂಗಾತಿ ಬೇಕು ಅಂತನಿಸಲು ಶುರುವಾಗುತ್ತದೆ. ಇಲ್ಲದವರ ಬಗ್ಗೆ ಯೋಚಿಸುತ್ತಾ ನಿನ್ನ ಬದುಕನ್ನು ಹಾಳು ಮಾಡಿಕೊಳ್ಳಬೇಡ. ಹಾಗೆಯೇ ನನ್ನ ಫೋನ್ ನಂಬರ್ ನಿನಗೆ ಕೊಟ್ಟು ಹೋಗುತ್ತೇನೆ. ನನ್ನಲ್ಲಿ ಮಾತನಾಡಬೇಕು ಅನಿಸಿದಾಗ ಕರೆ ಮಾಡು. ಕೊನೆಯದಾಗಿ ನಾಳೆ ಇಬ್ಬರು ಬೇಗನೆ ಬ್ರೇಕ್ಫಾಸ್ಟ್ ಮುಗಿಸಿ ಬೆಂಗಳೂರು ಸುತ್ತೋಣ, ಓಕೆ? ಈಗ ಮಲಗು ಅನ್ನುತ್ತಾ ಅವಳ ಕೆನ್ನೆ ತಟ್ಟಿ ತನ್ನ ಫೋನ್ ಹಿಡಿದು ಮಂಚದ ಮೇಲೆ ಅಡ್ಡಾದಳು. ಒಂದೊಮ್ಮೆ ರಾಗಿಣಿ ಮಾತಿನಂತೆಯೇ ತನ್ನೆಲ್ಲ ನೋವನ್ನು ಮರೆತು ಖುಷಿಯಲ್ಲಿದ್ದವಳ ಜೀವನಕ್ಕೆ ಅದ್ಯಾರ ದೃಷ್ಟಿ ತಗುಲಿತೋ, ತನ್ನೆಲ್ಲ ಸರ್ವಸ್ವ ಎಂದುಕೊಂಡವನ ಜೊತೆ ಪ್ರೀತಿಯಲ್ಲಿ ಬಿದ್ದು ತನ್ನವರು ಎಂದುಕೊಂಡಿದ್ದ ಎಲ್ಲರನ್ನೂ ಕಳೆದುಕೊಂಡು
ಮತ್ತೊಮ್ಮೆ ಒಬ್ಬಂಟಿಯಾಗಿದ್ದನ್ನು ನೆನಪಿಸಿಕೊಂಡು ಈ ಜೀವನಕ್ಕೆ ಇಷ್ಟು ಸಾಕು, ಈ ಖುಷಿ ಸಂತೋಷ ನಮ್ಮವರು ಎನ್ನುವ ಯಾರನ್ನೂ ಆ ಭಗವಂತ ನನ್ನ ಹಣೆಯಲ್ಲಿ ಶಾಶ್ವತವಾಗಿ ಬರೆಯದೇ ಇದ್ದಾಗ ಯಾರ ಜೊತೆ ಇದ್ದು ಎಷ್ಟು ಖುಷಿ ಪಟ್ಟರೂ ಏನು ಪ್ರಯೋಜನ?
ಅಕ್ಕನ ಜೊತೆ ಕ್ಲೋಸ್ ಆಗಿರಲಿಲ್ಲ. ಆದರೂ ನಾಳೆಯಿಂದ ಈ ಕೋಣೆಯಲ್ಲಿ ಅವರು ಇರುವುದಿಲ್ಲವೆಂದು ನೆನೆಸಿಕೊಂಡರೆ ನಿಜಕ್ಕೂ ಬೇಸರವಾಗುತ್ತಿದೆ ಎಂದು ಮಲಗಲು ಪ್ರಯತ್ನಿಸಿದರೂ ನಿದ್ದೆ ಅವಳಿಂದ ದೂರ ಓಡಿತ್ತು. ಬೆಳಿಗ್ಗೆ ಬೇಗನೆ ತಿಂಡಿ ಮುಗಿಸಿ ಇಬ್ಬರು ಪಿಜಿಯಿಂದ ಹೊರಟು ಮೊದಲು ಇಸ್ಕಾನ್ ಟೆಂಪಲ್ಲಿಗೆ ಹೋಗಿ ನಂತರ ಅಲ್ಲಿಂದ ಶಾಪಿಂಗ್ ಮಾಲ್ ಹೊಕ್ಕು ಶ್ರೀನಿಧಿ ಬೇಡವೆಂದರೂ ತನ್ನ ನೆನಪಿಗಾಗಿ ಅವಳಿಗೆ ರಾಗಿಣಿ ಎರಡು ಜೊತೆ ಚೂಡಿದಾರ ಮತ್ತೊಂದು ವಾಚು ತೆಗೆದುಕೊಟ್ಟಳು. ಇಬ್ಬರು ಅಲ್ಲೇ ಫುಡ್ ಕೋರ್ಟಲ್ಲಿ ಪಿಜ್ಜಾ ತಿಂದು ನಂತರ ರಾಗಿಣಿ ತನಗೆ ಬೇಕಾದ ಕೆಲವೊಂದು ವಸ್ತುಗಳನ್ನು ಖರೀದಿಸಿ ಕಬ್ಬನ್ ಪಾರ್ಕಿಗೆ ಬಂದರು. ಅಲ್ಲಿ ಸುತ್ತುತ್ತಾ ವರ್ಷಗಳಿಂದ ಬಾಕಿ ಇದ್ದ ಮಾತನ್ನೆಲ್ಲ ಆಡಿ ನಗುತ್ತಿದ್ದ ಶ್ರೀನಿಧಿಯ ಹತ್ತಾರು ಫೋಟೋಗಳ ಜೊತೆ ಅವರಿಬ್ಬರ ಸೆಲ್ಫಿಗಳು ರಾಗಿಣಿ ಮೊಬೈಲ್ ಸೇರಿತ್ತು. ಚಾಟ್ಸ್, ಚುರ್ಮುರಿ ಜೊತೆ ಸಿಕ್ಕ ಫಾಸ್ಟ್ ಫುಡ್ ಎಲ್ಲವನ್ನು ಟೇಸ್ಟ್ ಮಾಡಿ ಇಬ್ಬರು ಪಿಜಿ ಸೇರುವಾಗ ರಾತ್ರಿಯಾಗಿತ್ತು. ತನ್ನೆಲ್ಲ ನೋವನ್ನು ಮರೆತು ಖುಷಿಯಲ್ಲೇ ಇದ್ದ ಶ್ರೀನಿಧಿ ಪಿಜಿಯ ಹತ್ತಿರ ಬಂದಂತೆ ಮೌನಿಯಾಗಿದ್ದಳು. ರಾಗಿಣಿ ಸ್ನಾನ ಮುಗಿಸಿ ಬಂದು ತನ್ನೆಲ್ಲ ವಸ್ತುಗಳನ್ನು ಪ್ಯಾಕ್ ಮಾಡುವಾಗ ಪರಿಚಯದ ಪಿಜಿ ಹುಡುಗಿಯರು ಬಂದು ಮಾತನಾಡಿ ಅವಳ ಮದುವೆ ಹಾಗೂ ಮುಂದಿನ ಜೀವನಕ್ಕೆ ಶುಭ ಹಾರೈಸಿ ಹೋದರೆ, ಸ್ನಾನ ಮುಗಿಸಿ ಬಂದ ಶ್ರೀನಿಧಿ ಕಬೋರ್ಡ್ ಒಳಗಿನಿಂದ ಗಿಫ್ಟ್ ಪ್ಯಾಕ್ ತೆಗೆದು ರಾಗಿಣಿ ಕೈಗೆ ಕೊಡುತ್ತಾ, ಅಕ್ಕ ನನ್ನ ನೆನಪಿಗಾಗಿ ಅನ್ನೋಲ್ಲ, ನಿಮ್ಮ ಮದುವೆಗೆ ನನ್ನ ಕಡೆಯಿಂದ ಒಂದು ಚಿಕ್ಕ ಗಿಫ್ಟ್ ಎಂದವಳ ಕೈಯಿಂದ ಖುಷಿಯಲ್ಲೇ ಗಿಫ್ಟ್ ಬಾಕ್ಸ್ ಪಡೆದು ಅದನ್ನು ತೆರೆದಾಗ ನವಿಲು ಬಣ್ಣದ ಸಿಲ್ಕ್ ಸೀರೆಯನ್ನು ನೋಡಿದವಳ ಕಣ್ಣರಳಿತ್ತು. ವಾವ್ ನಿಧಿ, ನಿನ್ನ ಸೆಲೆಕ್ಷನ್ ಸೂಪರ್ ಕಣಮ್ಮ ಅನ್ನುತ್ತಾ ಅವಳ ಕೆನ್ನೆಯನ್ನು ಗಿಂಡಿ, ಹೌದು ಬೆಳಿಗ್ಗೆಯಿಂದ ಖುಷಿಯಾಗಿ ನಗುತ್ತಿದ್ದವಳು ಪಿಜಿಗೆ ವಾಪಸ್ಸು ಬಂದ ಮೇಲೆ ಯಾಕೆ ಮೌನಿಯಾಗಿದ್ದೀಯಾ? ಪ್ರತಿ ಸಲ ಹೇಳಿದಂತೆ ಒಂದು ಮೊಬೈಲ್ ತಗೋ, ನನ್ನ ನಂಬರ್ ಹೇಗೂ ನಿನಗೆ ಗೊತ್ತು, ನನ್ನ ನೆನಪಾದಾಗ ಫೋನ್ ಮೆಸೇಜ್ ಮಾಡುತ್ತಿರು. ಹಾಗೆಯೇ ಚೆನ್ನಾಗಿ ಓದಿ ಒಂದೊಳ್ಳೆ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡು ಬಿಡು. ಬೆಂಗಳೂರಿಗೆ ಬಂದರೆ ಖಂಡಿತ ಭೇಟಿಯಾಗೋಣ, ಓಕೆ ಅನ್ನುತ್ತಾ ಹಣೆಯ ಮೇಲೆ ಮುತ್ತಿಟ್ಟು, ಮದುವೆಗೆ ತಪ್ಪದೇ ಬರಲೇಬೇಕು ನೀನು. ಅಪ್ಪ ಅಮ್ಮ ಕೂಡ ನಿಧಿಯ ಬಳಿ ಮದುವೆಗೆ ಒಂದೆರಡು ದಿನ ಇರುವಾಗ ಬರಲೇಬೇಕೆಂದು ಹೇಳು ಅಂದಿದ್ದಾರೆ. ಏನೋ ಮಾತನಾಡಲು ಹೊರಟ ಶ್ರೀನಿಧಿಯನ್ನು ತಡೆದ Ragini, no more discussion Nidhi, you are coming to my marriage ಅಷ್ಟೇ ಎಂದು ಸೀರೆಯ ಬಾಕ್ಸ್ ಜೊತೆ ತನ್ನ ಎಲ್ಲ ಬಟ್ಟೆಗಳನ್ನು ಪ್ಯಾಕ್ ಮಾಡಿ ಇಬ್ಬರು ಊಟಕ್ಕೆ ಹೋದರು. ಬೆಳಿಗ್ಗೆ ಕಾಲೇಜಿಗೆ ತಯಾರಾಗಿ ಇನ್ನೇನು ಕೋಣೆಯಿಂದ ಹೊರ ಹೋಗಬೇಕು ಎನ್ನುವಾಗ ತನ್ನನ್ನೇ ನೋಡುತ್ತಿರುವ ರಾಗಿಣಿಯ ಬಳಿ ನಡೆದು ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು, will miss you ಅಕ್ಕ ಎಂದು ಕಣ್ಣೀರಾಕಿದರೆ ರಾಗಿಣಿ ತನ್ನ ಅಳುವನ್ನು ತಡೆದುಕೊಂಡು, ನಾನು ಕೂಡ ನಿನ್ನನ್ನು ತುಂಬ ಮಿಸ್ ಮಾಡ್ಕೋತೀನಿ ನಿಧಿ.
ಅನ್ನುತ್ತಾ ಅವಳಿಂದ ದೂರ ಸರಿದು, ಬಿ ಹ್ಯಾಪಿ. ಆ ದಿನವೇ ಹೇಳಿದಂತೆ ನನ್ನ ಜೀವನ ಇಷ್ಟೇ. ಯಾರೂ ನನ್ನ ಜೊತೆಗಿರೋಲ್ಲ, ನಾನು ಅನಾಥೆ ಎನ್ನುವುದು ತಲೆಯಿಂದ ತೆಗೆದುಹಾಕಿ ನಗುತ್ತಾ ಎಲ್ಲರೊಂದಿಗೆ ಚೆನ್ನಾಗಿರು. Past is past. ಅದರ ಬಗ್ಗೆ ಜಾಸ್ತಿ ಯೋಚಿಸಿ ತಲೆ ಕೆಡಿಸಿಕೊಳ್ಳಬೇಡ. ಎಲ್ಲರನ್ನೂ ದೇವರು ಜೀವನದ ಪ್ರತಿ ಹಂತದಲ್ಲಿ ನೋವು ಕೊಟ್ಟು ಪರೀಕ್ಷಿಸಿದರೆ ನಿನ್ನನ್ನು ಚಿಕ್ಕ ವಯಸ್ಸಲ್ಲೇ ಪರೀಕ್ಷೆಗೆ ಒಳಪಡಿಸಿದ್ದಾನೆ. ನಿನ್ನ ಮುಂದಿನ ಜೀವನವೆಲ್ಲ ಬರೀ ಖುಷಿ ಸಂತೋಷದಿಂದ ತುಂಬಿರಲಿ ಎನ್ನುವುದೇ ಈ ಅಕ್ಕನ ಆರೈಕೆ ಅನ್ನುತ್ತಾ ಅವಳ ತಲೆ ಸವರಿ ಅವಳನ್ನು ತಬ್ಬಿಕೊಂಡು ಬೀಳ್ಕೊಟ್ಟಳು. ಕೋಣೆಯಿಂದ ಕಣ್ಣಂಚನ್ನು ಒರೆಸುತ್ತಲೇ ಹೊರಬಂದ ಶ್ರೀನಿಧಿಗೆ ಮತ್ತೊಮ್ಮೆ ಅನಾಥ ಭಾವ ಕಾಡಿತ್ತು. ಇಷ್ಟು ದಿನ ರಾಗಿಣಿ ಮತ್ತು ಅವಳ ಮಧ್ಯೆ ಮರೆಯಲಾರದ ಬಾಂಧವ್ಯ ಇಲ್ಲದಿದ್ದರೂ ಪ್ರತಿದಿನ ಶ್ರೀನಿಧಿಯ ಊಟ ತಿಂಡಿ ಹಾಗೂ ವಾರಕ್ಕೊಮ್ಮೆ ಅವಳ ಕೆಲಸ ಕಾಲೇಜಿನ ಬಗ್ಗೆ ವಿಚಾರಿಸುತ್ತಿದ್ದಳು. ಮೈ ಮನಸ್ಸಲ್ಲಿ ನೋವಿನ ಮೂಟೆ ಹೊತ್ತು ತಿರುಗುತ್ತಿದ್ದ ಶ್ರೀನಿಧಿಯನ್ನು ಅವಳಷ್ಟಕ್ಕೆ ಬಿಟ್ಟು ಒಂದು ದಿನವೂ ಬಲವಂತವಾಗಿ ಅವಳ ಬಗ್ಗೆ ಕೆದಕಿ ಕೇಳಿದವಳಲ್ಲ. ಸಾಮಾನ್ಯರ ಹಾಗೆ ಬಟ್ಟೆ ಧರಿಸಿ ಕಾಲೇಜು ಕೆಲಸವೆಂದು ಹೋಗುತ್ತಿದ್ದವಳನ್ನು ನೋಡಿ ಪಿಜಿಯ ಕೆಲವು ಹುಡುಗಿಯರು ಮುಖ ತಿರುವಿದರೆ ರಾಗಿಣಿ ಯಾವತ್ತೂ ಅವಳಿಗೆ ನಿನ್ನ ಬಟ್ಟೆ ಚೆನ್ನಾಗಿಲ್ಲ, ಸ್ವಲ್ಪ ಕಾಸ್ಟ್ಲಿ ಬಟ್ಟೆ ತೆಗೆದುಕೋ, ಈಗಿನ ಹುಡುಗಿಯರು ಮೇಕಪ್ ಇಲ್ಲದೆ ಕೋಣೆಯಿಂದ ಹೊರಗಡೆ ಕಾಲಿಡೋಲ್ಲ, ಅಂಥದರಲ್ಲಿ ನೀನು ಗೌರಮ್ಮನ ಹಾಗೆ ತಲೆಗೆ ಎಣ್ಣೆ ಹಾಕಿ ಬಾಚಿ ಜಡೆ ಕಟ್ಟಿ ಮುಖಕ್ಕೆ ಪೌಡರ್ ಬಿಟ್ಟರೆ ಬೇರೇನೂ ಹಾಕುವುದಿಲ್ಲ. ಇವತ್ತಿನಿಂದ ನನ್ನ ಈ ಮೇಕಪ್ ಬಳಸು, ನಿನ್ನ ಲೈಫ್ ಸ್ಟೈಲ್ ಬದಲಿಸು. ನಿಧಿ, ಮೂವಿಗೆ ಶಾಪಿಂಗಿಗೆ ಹೋಗುತ್ತಿದ್ದೇನೆ, ಇವತ್ತಾದರೂ ಬರುತ್ತೀಯಾ? ಅಲ್ಲ, ಯಾವಾಗಲೂ ಕೋಣೆಯಲ್ಲಿ ಒಂಟಿ ಪಿಶಾಚಿ ತರಹ ಕೂರುತ್ತೀಯಲ್ಲ, ನಿಜವಾಗಲೂ ಹಳ್ಳಿಗುಗ್ಗು ಕಣೆ ನೀನು ಎಂದು ಯಾವತ್ತೂ ಕೇಳಿದವಳಲ್ಲ ಅಥವಾ ಹೇಳಿದವಳಲ್ಲ. ಪಿಜಿಯಲ್ಲಿ ಶ್ರೀನಿಧಿಯನ್ನು ಇದ್ದ ಹಾಗೆ ಸ್ವೀಕರಿಸಿ ತಂಗಿಯ ಸ್ಥಾನ ಕೊಟ್ಟು ಅವಳನ್ನು ಕಾಳಜಿ ಮಾಡಿದ್ದು ರಾಗಿಣಿ. ಹಾಗಾಗಿ ಎಲ್ಲರಿಂದ ದೂರ ಓಡುತ್ತಿದ್ದವಳ ಮನಸ್ಸಲ್ಲಿ ರಾಗಿಣಿ ಅವಳಿಗೇ ತಿಳಿಯದೆ ಜಾಗ ಪಡೆದಿದ್ದಳು. ಅವಳೊಂದಿಗಿನ ಒಡನಾಟವನ್ನು ನೆನೆಯುತ್ತಾ ಕಾಲೇಜು ಸಮೀಪಿಸಿದ್ದಳು. ಕಾಲೇಜು ಮುಗಿಸಿ ಪಿಜಿಯತ್ತ ಹೊರಟವಳ ಕಾಲುಗಳು ಆ ಕಡೆ ಹೋಗಲಾರವೆಂದು ಮುಷ್ಕರ ಹೂಡಿದ್ದವು. ಕಾರಣ ರಾಗಿಣಿ ಇಲ್ಲದೆ ಖಾಲಿಯಾಗಿರುವ ಅವಳ ಕೋಣೆ. ಪ್ರತಿದಿನ ಕ್ಲಾಸಿನ ಕಡೆ ಗಮನ ಕೊಡುತ್ತಿದ್ದವಳು ಇಂದು ಇನ್ಮುಂದೆ ರಾಗಿಣಿ ಅಕ್ಕ ತನ್ನೊಂದಿಗೆ ಇರಲಾರಳು ಎನ್ನುವುದನ್ನೇ ಯೋಚಿಸುತ್ತಾ ಕುಳಿತಿದ್ದಳು. ಈಗ ಎಲ್ಲಾದರೂ ಕಾಲೇಜು ಮುಗಿಸಿ ಪಿಜಿಗೆ ಹೋಗಿ ಆ ಖಾಲಿ ಕೋಣೆಯನ್ನು ನೋಡಿದರೆ ತಾನೂ ಕಣ್ಣೀರು ಹಾಕುತ್ತಾ ಕೂರುವುದು ಖಚಿತ. ಅದಕ್ಕೆ ಲೈಬ್ರರಿಗೆ ಹೋಗಿ ಅಲ್ಲೇ ಯಾವುದೋ ಪುಸ್ತಕವನ್ನು ತಿರುವುತ್ತಾ ಗಂಟೆಗಳ ಬಳಿಕ ಕ್ಲಿನಿಕ್ಕಿನತ್ತ ಹೊರಟಳು. ಕೆಲಸ ಮುಗಿಸಿ ಪಿಜಿಗೆ ವಾಪಸ್ಸಾಗಿ ಬಾಗಿಲು ತೆರೆದಾಗ ರಾಗಿಣಿಯ ನೆನಪಾದರೂ ಸ್ನಾನ ಮುಗಿಸಿ ಬಂದು ಊಟಕ್ಕೆ ಹೋದವಳಿಗೆ ಪ್ರತಿದಿನ ತನ್ನೆದುರು ಕೂರುವ ಅಕ್ಕ ಇಲ್ಲದಿದ್ದಾಗ ದುಃಖವಾದರೂ ಬೇಗನೆ ಊಟ ಮುಗಿಸಿ ಕೋಣೆ ಸೇರಿದಳು.
ನಂತರ ಶ್ರೀನಿಧಿ ಜೀವನದಲ್ಲಿ ಯಾಂತ್ರಿಕವಾಗಿ ದಿನಗಳು ಉರುಳತೊಡಗಿದವು. ಊರಿಗೆ ಹೋದ ರಾಗಿಣಿ ಒಂದೆರಡು ಸಲ ಅವಳಿಗೆ ಫೋನ್ ಮಾಡಿ ಮಾತನಾಡಿದಾಗ ಖುಷಿಯಲ್ಲೇ ಅಕ್ಕನ ಬಳಿ ಮಾತನಾಡಿ ಮದುವೆಗೆ ಎಕ್ಸಾಮ್ ನೆಪ ಹೇಳಿ ತಪ್ಪಿಸಿಕೊಂಡು ದೇವರಲ್ಲಿ ಅಕ್ಕನ ಮುಂದಿನ ಜೀವನ ಚೆನ್ನಾಗಿರಲಿ ಎಂದು ಬೇಡಿಕೊಂಡಳು. ಅದೊಂದು ಭಾನುವಾರ ತಿಂಡಿ ಮುಗಿಸಿ ಕುಳಿತಿದ್ದ ಶ್ರೀನಿಧಿಯ ಪಿಜಿಗೆ ಬೆಳಿಗ್ಗೆಯೇ ಕರೆ ಮಾಡಿದ ಡಾಕ್ಟರ್ ಬೇಗನೆ ಕ್ಲಿನಿಕ್ಕಿಗೆ ಬರುವಂತೆ ಹೇಳಿದರು. ಯಾವಾಗಲೂ ಮಧ್ಯಾಹ್ನದ ಬಳಿಕ ತೆರೆಯುವ ಕ್ಲಿನಿಕ್ ಇಂದು ಬಹುಶಃ ಪೇಷಂಟ್ ತುಂಬ ಇರಬೇಕು ಅಂತ ತನ್ನಲ್ಲೇ ಯೋಚಿಸುತ್ತಾ ತಕ್ಷಣ ಸ್ನಾನ ಮುಗಿಸಿ ಅವಸರದಲ್ಲೇ ತನ್ನ ಪರ್ಸನ್ನು ಹ್ಯಾಂಡ್ ಬ್ಯಾಗ್ ಒಳಗಡೆ ತುಂಬಿ ಓಡುತ್ತಲೇ ರಸ್ತೆಯ ಪಕ್ಕ ಬಂದು ಕ್ಲಿನಿಕ್ ಕಡೆ ಹೋಗುವ ಬಸ್ ಹತ್ತಿದಳು. ಕ್ಲಿನಿಕ್ಕಲ್ಲಿ ತುಂಬ ಜನರಿದ್ದು ಮಧ್ಯಾಹ್ನದ ಹಾಗೆ ಖಾಲಿಯಾಗಿತ್ತು. ಕ್ಲಿನಿಕ್ ಕ್ಲೋಸ್ ಮಾಡಿದ ಡಾಕ್ಟರ್ ಅವಳನ್ನು ಮನೆಗೆ ಹೋಗುವಂತೆ ಹೇಳಿದರು. ಡಾಕ್ಟರ್ ಅಲ್ಲಿಂದ ಹೋದ ಮೇಲೆ ಪಿಜಿಗೆ ಹೋಗುವ ಮನಸ್ಸಾಗದೆ ಸುಮ್ಮನೆ ರಸ್ತೆಯಲ್ಲಿ 15 ನಿಮಿಷ ನಡೆದವಳಿಗೆ ರಸ್ತೆಯ ಇನ್ನೊಂದು ಬದಿಯಲ್ಲಿ ಇದ್ದ ಹತ್ತಾರು ಕಿವಿಓಲೆ, ಚಪ್ಪಲ್ ಹಾಗೂ ಬಟ್ಟೆಗಳ ಸ್ಟಾಲ್ ಕಣ್ಣಿಗೆ ಬಿದ್ದು ಎಂದೂ ಅದನ್ನು ನೋಡಿ ಆಸೆ ಪಡೆದವಳ ಹೆಜ್ಜೆಗಳು ರಸ್ತೆಯನ್ನು ದಾಟಲು ಹವಣಿಸುತ್ತಿತ್ತು. ಆದರೆ ವಾಹನಗಳ ಅಬ್ಬರದ ನಡುವೆ ಹಾಗೆಯೇ ನಿಂತವಳು ಕ್ಷಣದಲ್ಲೇ ರೆಡ್ ಸಿಗ್ನಲ್ ಬಿದ್ದಾಗ ಖುಷಿಯಲ್ಲೇ ರಸ್ತೆಯನ್ನು ದಾಟಲು ಓಡುವಂತೆ ನಡೆಯುತ್ತಿದ್ದವಳನ್ನು ಸಿಗ್ನಲ್ ಜಂಪ್ ಮಾಡಿ ವೇಗವಾಗಿ ಬಂದ ಕಾರೊಂದು ಗುದ್ದಿತ್ತು. ಈ ಕತೆ ಇನ್ನು ಮುಂದುವರಿಯುವುದು.
ವಿಡಿಯೋ ಬರೋದು ಸ್ವಲ್ಪ ಲೇಟ್ ಆಯಿತು, ಇನ್ನು ಮುಂದೆ ಹಾಗಾಗಲ್ಲ ಫ್ರೆಂಡ್ಸ್. ಇನ್ನು ಮುಂದೆ ಕಂಟಿನ್ಯೂ ಆಗಿ ವಿಡಿಯೋಗಳು ಡೈಲಿ ಎರಡೆರಡು ಬರ್ತಾ ಇರುತ್ತೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you, thank you so much.